ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಅತಿ ಸೂಕ್ಷ್ಮ ಮತಕೇಂದ್ರಗಳಾದ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಹಲವು ಅತಿ ಸೂಕ್ಷ್ಮ ಮತಕೇಂದ್ರಗಳಿಗೆ ಐ.ಜಿ.ಪಿ ಶರತ್ ಚಂದ್ರ ಭೇಟಿ ನೀಡಿದರು. ತಾಲೂಕಿನ ದೊಡ್ಡಗಂಜೂರು ಗ್ರಾಮದ ಮತದಾನ ಕೇಂದ್ರಗಳು ಮತ್ತು ನಗರದ ಮಾಳಪಲ್ಲಿಯಲ್ಲಿರುವ ನೂರ ಇಪ್ಪತ್ಮೂರು, ನೂರ ಇಪ್ಪತ್ನಾಲ್ಕು, ನೂರ ಇಪ್ಪತ್ತೈದು ಮತ್ತು ನೂರ ಇಪ್ಪತ್ತಾರು ಬೂತ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಸ್ಥಳದಲ್ಲಿ ಹಾಜರಿದ್ದ ಸಾರ್ವಜನಿಕರೊಂದಿಗೆ ಮತದಾನ ಕೇಂದ್ರಗಳ ವಿವರ ಪಡೆದರು. ಸಾರ್ವಜನಿಕರೊಡನೆ ಮಾತನಾಡಿದ ಅವರು, ದೂರುಗಳು ಮತ್ತು ಸಮಸ್ಯೆಗಳು ಏನಾದರೂ ಇದ್ದರೆ ಕೂಡಲೇ ಪೊಲೀಸ್ ಸಹಾಯವಾಣಿ ಕೇಂದ್ರ ಅಥವಾ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳ ಗಮನಕ್ಕೆ ತರುವಂತೆ ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿ ಸಂತೋಷ್ ಬಾಬು, ಚಿಂತಾಮಣಿ ಉಪವಿಭಾಗ ಡಿವೈಎಸ್ಪಿ ಶ್ರೀನಿವಾಸ್, ನಗರ ಪೊಲೀಸ್ ಇನ್ಸ್ಪೆಕ್ಟರ್ ಅಶೋಕ್ ಕುಮಾರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ನಯಾಜ್ ಬೇಗ್ ಮತ್ತು ಗ್ರಾಮಾಂತರ ಠಾಣೆಯ ಪಿಎಸ್ಐ ಜಗದೀಶ್ ರೆಡ್ಡಿ ಉಪಸ್ಥಿತರಿದ್ದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ಈ ಒಂದು ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಲಕ್ಷ್ಮಿ ಭಟ್ಲಳ್ಳಿ ಇವರು ಹಾಕಿದ್ದಾರೆ. ಅವರಿಗೆ ನಮ್ಮ ಸರ್ವ ಹಸ್ತಾಂತರಿಸ್ತಾ ಇದ್ದಾರೆ.
ಸರಿ, ಮೈ ಕಡೆ ನೋಡಿ.
ಕೊಟ್ಟಿದ್ದೀರಿ. ತಮಗೂ ಸಾವಿರದ ಹತ್ತೊಂಬತ್ತರ ಮತವನ್ನ ಚಲಾಯಿಸಬೇಕು. ಯಾರೂ ಕೂಡ ಮತಗಟ್ಟೆಯಿಂದ ಹೊರಗೆ ಉಳಿಬಾರದು, ಯಾರೂ ಕೂಡ ಈ ಒಂದು ಮತದಾನದಿಂದ ವಂಚಿತರಾಗಬಾರದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಮಾಹಿತಿಗಳನ್ನ ತಿಳಿಸಬೇಕು, ಜನರಲ್ಲಿ ಅರಿವನ್ನು ಮೂಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿ ಮತ್ತು ತಾಲೂಕು ಮಟ್ಟದ ತಾಲೂಕು ಸ್ವೀಪ್ ಸಮಿತಿ ಮುಖಾಂತರ ನಾವು ಒಂದು ಆ ಒಂದು ನಮ್ಮೆಲ್ಲರ ಪುಣ್ಯ ಅಂತಕ್ಕಂತ ಹೇಳ್ಬೋದು. ಹಾಗಾಗಿ ಅವರ ಮುಖೇನ ಅವರ ಹಸ್ತದಿಂದ.
ಯಾರಾದರೂ ಹೆದರ್ಸೋದು, ಭಯದ ವಾತಾವರಣ ಕ್ರಿಯೇಟ್ ಮಾಡೋದು ಆ ಥರ ಇದ್ದರೆ ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ತಿಳಿಸಿ, ಇಲ್ಲ ಹಂಡ್ರೆಡ್ಗೆ ಫೋನ್ ಮಾಡಿ, ಇಲ್ಲ ಚಿಕ್ಕಬಳ್ಳಾಪುರ ಎಸ್ ಪಿ ಅವ್ರಿಗೆ ಫೋನ್ ಮಾಡಿ, ಡಿ ಎಸ್ ಪಿಗೆ ಫೋನ್ ಮಾಡಿ ಮಾಹಿತಿ ಕೊಡಿ. ಭಾಗಗಳಲ್ಲಿ ಕೆಲವು ಹಳ್ಳಿಗಳಿಗೆ ನಾನು ವಿಸಿಟ್ ಮಾಡಿದ್ದೀನಿ. ಬಟ್ ಅಲ್ಲಿ ನಮ್ಮ ವಲ್ನರಬಲ್ ಏರಿಯಾಸ್ ಅಂದರೆ ಸೂಕ್ಷ್ಮ ಪ್ರದೇಶಗಳೇನಿರ್ತವೆ ಅಲ್ಲಿಗೆ ಹೋಗಿ ಅಲ್ಲಿ ಜನಗಳನ್ನ ಭೇಟಿ ಮಾಡಿ ಏನಾದರೂ ಇಲ್ಲಿ ಹಿಂದಿನ ಚುನಾವಣೆಗಳಲ್ಲಿ ಏನಾದರೂ ಗಲಾಟೆ ಆಗಿತ್ತಾ ಮತ್ತು ಆಗಿದ್ರೆ ನಾವು ಯಾವ ಥರ ಯಾವ ಥರ ಮುಂಜಾಗರೂಕತಾ ಕ್ರಮ ತೆಗೆದುಕೊಳ್ಬೇಕು, ರೌಡಿಗಳು ಯಾರಾದರೂ ಹೆದರಿಸ್ತಾ ಇದ್ದಾರಾ, ಅವ್ರಿಗೆ ಹಿಂಸೆ ಆಗೋ ಸಂಭವ ಇದೆಯಾ ಅಂತ ಹೇಳಿ ಜನಗಳಿಂದ ನಾವು ಕೇಳಿ ತಿಳ್ಕೊಂಡು ಅದ್ರ ಪ್ರಕಾರ ನಾವು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆನ ಮಾಡ್ತಾ ಇದ್ದೇವೆ.
ಸರ್, ಇದು ಚಿಂತಾಮಣಿ
ಚುನಾವಣೆಗೆ ಈಗಾಗಲೇ ಒಂದು company Central Industrial Security Force ಅಂದರೆ ಪ್ಯಾರಾಮಿಲಿಟರಿ ಫೋರ್ಸ್ ಬಂದಿದೆ. ಅವರೆಲ್ಲ ಸೂಕ್ತವಾದ ಬಂದೋಬಸ್ತ್ ವ್ಯವಸ್ಥೆಯನ್ನು ಚುನಾವಣೆ ಹಿಂದಿನ ದಿನ ಮತ್ತು ಚುನಾವಣೆ ದಿನ ಮಾಡಲಾಗ್ತದೆ.
ಸರ್, ಜನತೆಗೆ ಏನು ಒಂದು ಸಂದೇಶ ಕೊಡ್ತೀರಿ ಸರ್ ಚುನಾವಣಾ ಸಮಯದಲ್ಲಿ?
ಜನತೆಗೆ ಹೇಳುದಂದ್ರೆ ಯಾವುದೇ ಭಯ, ಭೀತಿ, ಆತಂಕ ಇಲ್ಲದೆ ತಾವುಗಳೆಲ್ಲ ಕಂಪ್ಲೀಟ್ ಆಗಿ ಎಲ್ಲರೂ ಬಂದು ಮತದಾನ ಮಾಡಬೇಕು. ಯಾರು ಮನೆಯಲ್ಲಿ ಕೂತ್ಕೊಳ್ಬಾರ್ದು, ಎಲ್ಲರೂ ಬಂದು ಸುರಕ್ಷಿತವಾಗಿದೆ, ವಾತಾವರಣ ಸುರಕ್ಷಿತವಾಗಿದೆ, ಯಾರು ಭಯಪಡೋ ಅಗತ್ಯವಿಲ್ಲ, ಇದೇನು ಸಮಸ್ಯೆ ಇಲ್ಲ, ಎಲ್ಲರೂ ಬಂದು ಮತದಾನ ಚಲಾಯಿಸಬೇಕು.
ಇಲ್ಲಿ ಕೆಲವು ಕಡೆ ಹಿಂದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಾವುದೋ ಒಂದು ಬೂತ್ನಲ್ಲಿ ಗಲಾಟೆ ಆಗಿತ್ತಂತೆ, ಅದ್ರ ಅದ್ರ ಬಗ್ಗೆ ಹೇಳಿದ್ರು. ಅಲ್ಲೆಲ್ಲ ನಾವು ಈ ಸಲ ಪ್ಯಾರಾಮಿಲಿಟರಿ ಫೋರ್ಸ್ ಹಾಕ್ತಾ ಇದ್ದೀವಿ. ಅದು ಬಿಟ್ಟು ಏನು ಸಮಸ್ಯೆ ಇಲ್ಲ.
ಅಲ್ಲ, ಇಲ್ಲಿ ಎದುರಿಸ್ತಾ ಇರೋರಿಗೆ ಎಲ್ಲೂ ಇಲ್ಲ.
ಇಲ್ಲ ಇಲ್ಲ, ಈಗ ಈಗ ಯಾರೂ ಇಲ್ಲ. ಹಿಂದೆ ಯಾವಾಗಲೂ ಆಗಿತ್ತಂತೆ ಎರಡ್ ಸಾವಿರದ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.